ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಮ್ಮ RCB just ಇನ್ನೊಂದು ಅಪ್ಡೇಟ್ಗಳು ಬರ್ತಿದೆ. RCBಯ ಪ್ಲೇಯರ್ಸ್ ಅದೇ ರೀತಿಯಾಗಿ ಪ್ರಾಕ್ಟೀಸ್ ಸೆಷನ್ ಬಗ್ಗೆ, ಪ್ರಾಕ್ಟೀಸಲ್ಲಿ ಯಾವ ರೀತಿ ನಮ್ಮ RCB ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಆಗಿದ್ದಾರೆ, ಅದೇ ರೀತಿಯಾಗಿ ಎಲ್ಲ ಕೂಡ 100%ಅಲ್ಲಿ ಒಂದು 90% ಪೀಪಲ್ಸ್ ಎಲ್ಲ ಪ್ಲೇಯರ್ಸ್ಗಳೆಲ್ಲ ಅರೈವ್ ಆಗಿದ್ದಾರೆ, ಇವಾಗ ಜಾಯ್ನ್ ಆಗಿದ್ದಾರೆ RCB ಟೀಮ್ಗೆ. ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ಗಳನ್ನ ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿರೋ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಜಸ್ಟ್ ಇನ್ನು ಬರ್ತಿರುವಂಥ ಅಪ್ಡೇಟ್ಗಳ ಪ್ರಕಾರ ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್ ಮೇನ್ ಮೇನ್ ಪ್ಲೇಯರ್ಸ್ಗಳು, ಕ್ಯಾಪ್ಟನ್ ಆಗಿರುವಂಥ ರಜತ್ ಪಾಟೀದಾರ್, ಹೆಡ್ ಕೋಚ್ ಆಗಿರುವಂಥ ಎಲ್ಲ ಪ್ಲೇಯರ್ಸ್ಗಳು, ಹೆಡ್ ಕೋಚಸ್ DK ಅವರು ಎಲ್ಲ ಕೂಡ ಅರೈವ್ ಆಗಿದ್ದಾರೆ, ನಮ್ಮ RCB ಟೀಮ್ನ ಜಾಯ್ನ್ ಆಗಿದ್ದಾರೆ. ಪ್ರಾಕ್ಟೀಸ್ ಸೆಷನ್ಗಳನ್ನೆಲ್ಲ ಕೂಡ ಇನ್ಕ್ಲೂಡ್ ಹಾಕ್ಕೊಂಡು ಪ್ರಾಕ್ಟೀಸ್ಗಳನ್ನು ಕೂಡ ಸ್ಟಾರ್ಟ್ ಮಾಡಿದೆ. ಯಾಕಪ್ಪ ಅಂತ ಹೇಳಿದ್ರೆ 17ನೇ ತಾರೀಕು ಅನ್ಬಾಕ್ಸ್ ಇವೆಂಟ್, 22ನೇ ತಾರೀಕಿಂದ IPL ಮ್ಯಾಚಸ್ಗಳು ಸ್ಟಾರ್ಟ್ ಆಗ್ತಿರೋದ್ರಿಂದ ಮೊದಲ ಮ್ಯಾಚ್ ನಮ್ಮ RCBಗೆ ಹೋದ ಬಾರಿಯ ಚಾಂಪಿಯನ್ ಆಗಿರುವಂಥ KKR ಅಂದರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಜೊತೆಗೆ 22 ಮಾರ್ಚಿಗೆ ಮೊದಲ ಮ್ಯಾಚ್ ಇದೆ. ಅದಕ್ಕಾಗಿ ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಒಂಥರ ಕ್ಲಿಯರ್ ಸೆಟ್ ಮೈಂಡ್ ಸೆಟ್ಟಲ್ಲಿ ಹೋಗಬೇಕು. ಯಾಕಪ್ಪ ಅಂತೇಳಿ ಪ್ಲೇಯಿಂಗ್ 11 ಕೂಡ ಕರೆಕ್ಟ್ ಆಗಿರಬೇಕು, ಬ್ಯಾಟಿಂಗ್ ಆರ್ಡರ್, ಅದೇ ರೀತಿಯಾಗಿ ಫೀಲ್ಡಿಂಗ್ ಮೇನ್ ಆಗಿ ಕೊಲೆಪ್ಸ್ ಆಗೋದು ಹೆಚ್ಚಿನದಾಗಿ ಫೀಲ್ಡಿಂಗ್, ಅದೇ ರೀತಿಯಾಗಿ ಬೌಲಿಂಗಲ್ಲಿ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ಖಡಕ್ ಆಗಿರಬೇಕು. ಯಾಕಪ್ಪ ಅಂತ ಹೇಳಿದರೆ ಯಶ್ ದಯಾಲ್ ಅದೇ ರೀತಿ ಭುವನೇಶ್ವರ್ ಕುಮಾರ್ ಅವರ ಪೇಸ್ ಅಟ್ಯಾಕಲ್ಲಿ ಅದೇ ಅವ್ರದ್ದೇ ಮೇನ್. ಅದೇ ರೀತಿ ಜಾಶ್ ಹ್ಯಾಜಲ್ವುಡ್ ಅವರು ರೂಲ್ಡ್ ಔಟ್ ಆಗಿರೋದ್ರಿಂದ RCBಗೆ ಅದೊಂದು ದೊಡ್ಡ ಬಿಗ್ ಬ್ಲೋ ಪೇಸ್ ಅಟ್ಯಾಕಲ್ಲಿ. ಸ್ಪಿನ್ನರ್ಸಲ್ಲಿ ಬಂದರೆ ಸುಯಶ್ ಶರ್ಮಾ ಅವರೊಂದು ಜಾಯ್ನ್ ಆಗಿರೋದ್ರಿಂದ ಸ್ವಪ್ನಿಲ್ ಸಿಂಗ್ ಅವರು ಕೂಡ ಜಾಯ್ನ್ ಆಗ್ತಾರೆ. ಕೃಣಾಲ್ ಪಾಂಡ್ಯ ಅವರು ಆಲ್ರೌಂಡರ್ ಆಗಿರೋದ್ರಿಂದ RCB playing 11 ಒಂಥರ ಸೆಟ್ ಹಾಕೊಂಡಿದೆ. ಬ್ಯಾಟಿಂಗ್ ಆರ್ಡ್ರಲ್ಲಿ ಬಂದು ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್ ಅವರು ಓಪನಿಂಗ್ ಮಾಡೋದು, ಕ್ಯಾಪ್ಟನ್ ರಜತ್ ಪಾಟೀದಾರ್, ಲಿವಿಂಗ್ಸ್ಟೋನ್, ಅದೇ ರೀತಿಯಾಗಿ ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ತನಕ ಕೂಡ ಒಳ್ಳೆ ಬ್ಯಾಟಿಂಗ್ ಸ್ಟ್ರೆಂತ್ ಇರುವಂಥ ನಮ್ಮ RCB batting ಬಲಾಢ್ಯ ಬ್ಯಾಟಿಂಗ್ ಲೈನಪ್ ನಮ್ಮ RCBದಿದೆ. ಮತ್ತು RCBಯ ಜರ್ನಿ ಅದೇ ರೀತಿಯಾಗಿ ಇನ್ನು 3 ಸೀಸನ್ದು ಕೂಡ IPLನಲ್ಲಿ 2025, 26, 27ರ ತನಕ ಕೂಡ 26, 27ರಲ್ಲಿ 84 84 ಮ್ಯಾಚಸ್ ಅಂತೆ ಒಂದೊಂದು IPL ಸೀಸನಲ್ಲಿ. ಈ ಬಾರಿ ಮತ್ತೆ 74 ಮ್ಯಾಚಸ್ಗಳಂತ ಜಸ್ಟ್ ಇನ್ನೊಂದು ಬರ್ತಾ ಇರುವಂಥ ರಿಪೋರ್ಟ್ಸ್ಗಳು. ಮತ್ತು RCBದು ಈ ಏನು ಈ ಜರ್ಸಿ ಉಂಟಲ್ಲ, ಈ ಜರ್ಸಿ ಹೊಸ ಜರ್ಸಿ ಯಾವ ರೀತಿ ಇದೆ ಅಂತ ಹೇಳಿದರೆ ಬಿರ್ಲಾ ಎಸ್ಟೇಟ್ ಅವರು ಒಂದು ಸ್ಪಾನ್ಸರಿಂಗ್ ಮಾಡಿರೋದು. ಮತ್ತು ಕನ್ಫರ್ಮ್ ಟಿಕೆಟ್ ಅವರು ಇಲ್ಲಿ ಕಾಣಿಸ್ತಿರುವ ಪ್ರಕಾರ ಈ ಶೋಲ್ಡರ್ಸ್ ಮೇಲೆ ಕನ್ಫರ್ಮ್ ಟಿಕೆಟ್ ಅವ್ರದ್ದೊಂದು ಸ್ಲೋಗನ್ ಇದೆ. ಮತ್ತು ಮೇನಾಗಿ ಬಿರ್ಲಾ ಎಸ್ಟೇಟ್ ಅವ್ರದ್ದು ಮೇನ್ ಬ್ರ್ಯಾಂಡು ಈ ಬಾರಿ RCB Jersey ಮೇಲೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ ಜರ್ಸಿ ಅಂತ ಬಂದರೆ RCB unbox event ಗೊತ್ತಾಗಿರೋದು ನನ್ನ ಮತ್ತೊಂದು 2-3 ದಿನ ಆಗ್ತಾಯಿತ್ತು. ಆದರೆ ಇವಾಗಲೇ ರಿಪೋರ್ಟ್ಸ್ಗಳೆಲ್ಲ ಅಲ್ಲಿ ಇಲ್ಲಿ ಬರ್ತಿರುವಂಥ ಈ ಜರ್ಸಿ ಈ ರೀತಿ ಇದೆ RCBದು ಈ ಬಾರಿ 2025ನಲ್ಲಿ ಅಂತ ಬರ್ತಿರುವಂಥ ರಿಪೋರ್ಟ್ಸ್ಗಳ ಪ್ರಕಾರ ಅನ್ನಿಸ್ತಾ ಇದೆ. ಮತ್ತು ಕೃಣಾಲ್ ಪಾಂಡ್ಯ ಅವರು ಒಂದು ಜಸ್ಟ್ ಇನ್ನು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಹೌದು, ಇದೆಲ್ಲ RCB ಪ್ಲೇಯರ್ಸ್ಗಳಿಗೂ ಕೂಡ ಒಂಥರ ಶಾಕಿಂಗ್ ನ್ಯೂಸ್ ಅಂತ ಅಲ್ಲ, ಒಂಥರ ಹೆಮ್ಮೆ ಪಡುವಂಥ ವಿಷಯ. ಎಲ್ಲಿ ಹೋದರೂ ಕೃಣಾಲ್ ಪಾಂಡ್ಯ ಅವರಂತೂ ಸಿಕ್ಕಾಪಟ್ಟೆ ಅಂದರೆ ಡೊಮೆಸ್ಟಿಕ್ ಕ್ರಿಕೆಟ್ಗಳನ್ನು ಆಟ ಆಡ್ತಿರೋದು, ರಣಜಿ ಟ್ರೋಫೀಸ್ಗಳನ್ನು. ಅದಕ್ಕಾಗಿ ಕೃಣಾಲ್ ಪಾಂಡ್ಯ ಅವ್ರಿಗೆ ಏನಂತೆ, ಈ RCB ಯಾವಾಗ ನಾನು ಜಾಯ್ನ್ ಆದ್ನು ಅಂದರೆ ಬೈ ಪಿಕ್ ಆದ್ನು ಅವಾಗಿನಿಂದನೂ ಕೂಡ ನಾ ಎಲ್ಲೇ ಯಾವುದೇ ಗ್ರೌಂಡ್ಗೆ ಹೋದರೂ ಕೂಡ ಅಲ್ಲಿ ಯಾವುದೇ ಟೀಮ್ ಜೊತೆ ಆಟ ಆಡಿದ್ರು ಕೂಡ ಟೀಮ್ನ ಅಂದರೆ ಆ ಟೀಮಲ್ಲಿ ಆಟ ಆಡೋದು ಕೂಡ ಕ್ಯಾಪ್ಟನ್ ಅಥವಾ ಯಾವುದೇ ಪ್ಲೇಯರ್ ಆಗು ಕೂಡ ಆಟ ಆಡಿದ್ರು ಕೂಡ ನಾವು ಬಂದ ತಕ್ಷಣ ಒಂಥರ ಚಾಟಿಂಗ್ ಶುರು ಆಗುತ್ತಂತ RCB RCB ಅನ್ನೋದು. ಅದಕ್ಕಾಗಿ ತನಗೆ ಸಿಕ್ಕಾಪಟ್ಟೆ ಇಷ್ಟ ಈ RCB ಫ್ಯಾನ್ಸ್ಗಳ ಕ್ರೇಜ್. ಅದೇ ರೀತಿಯಾಗಿ RCB fans ಅಂದರೆ ಟೀಮ್ ಗ್ರೌಂಡ್ ಎಲ್ಲ ಕೂಡ ಚಿನ್ನಸ್ವಾಮಿ ಅಂತ ಗ್ರೌಂಡಲ್ಲಿ ನಮ್ಮ RCB, ಅದರಲ್ಲೂ RCB ಟೀಮಲ್ಲಿ ಇರುವಂಥ ಈ ಪ್ಲೇಯರ್ಸ್ಗಂತೂ ಸಿಕ್ಕಾಪಟ್ಟೆ ಗೌರವ. ಅದೇ ರೀತಿಯಾಗಿ ಸಿಕ್ಕಾಪಟ್ಟೆ ಹ್ಯೂಜ್ ಫ್ಯಾನ್ ಬೇಸ್ ಅಂತೂ ಕೊನೆಯವರೆಗೂ ಕೂಡ ಕರ್ಕೊಂಡು ಹೋಗ್ತಾರೆ. ಯಾವ ರೀತಿ AB de Villiers ಅವರು ಒಂಥರ ನಮ್ಮ ಇಂಡ್ಯಾದಲ್ಲೇ ಆ ರೀತಿ ಇದ್ದರು. AB de Villiers ಅವರು ಮಾತನ್ನು ಬಿಟ್ಟುಬಿಡಿ, ಅವರು ಸೌತ್ ಆಫ್ರಿಕಾದಲ್ಲಿ ಹುಟ್ಟಿದ್ರು ಕೂಡ ಇಂಡಿಯಾದಲ್ಲಂತ ಬಂದರೆ ಆ ಆಪತ್ ಬಾಂಧವ ABD ಅವರು ಆ ರೀತಿ ಪ್ರಸಿದ್ಧರಾಗೋಗಿದ್ದರು. RCB ಅಂತಲ್ಲ, ಇಂಡಿಯಾದಲ್ಲೇ ಅವರಂಥ ಹ್ಯುಮ್ಯಾನಿಟಿ ಇರುವಂಥ ಪ್ಲೇಯರ್ ಆ್ಯಸ್ ಅ ಪ್ಲೇಯರ್ ಯಾರೂ ಇಲ್ಲ. ಅಷ್ಟು ಪೀಸ್ಫುಲ್ ಪ್ಲೇಯರ್ AB de Villiers ಅವರು. ಅವ್ರದ್ದು ಯಾವ ರೀತಿ ಫ್ಯಾನ್ ಬೇಸ್ ಇತ್ತು, ಅದೇ ರೀತಿಯಾಗಿ ನಮ್ಮ RCBಲಿ ಅಂತ ಬಂದರೆ ಎಲ್ಲರದ್ದು ಕೂಡ ಸೇಮ್ ಅದೇ ರೀತಿಯಾಗಿ ಫ್ಯಾನ್ ಬೇಸ್ ಇರುವಂಥದ್ದು. ಯಾವ ಪ್ಲೇಯರ್ಸ್ಗೂ ಕೂಡ ಬಿಟ್ಕೊಡುವಂಥ ಮಾತೇ ಅಲ್ಲ ನಮ್ಮ RCB ಕಡೆ ಅಂತ ಬಂದರೆ. ಅದಕ್ಕಾಗಿ ಇಲ್ಲಿ ಕೃಣಾಲ್ ಪಾಂಡ್ಯ ಅವರು ಅದನ್ನೇ ಹೇಳಿದ್ದಾರೆ. RCB ಅಂತ ಗ್ರೌಂಡ್ ಅದೇ ರೀತಿಯಾಗಿ ಟೀಮ್ನ ಒಂಥರ ಬಿಲ್ಡ್ ಮಾಡಿರೋದು ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲೂ ಈ ರೀತಿ ಫ್ಯಾನ್ ಬೇಸ್ ಇರುವಂಥದ್ದು ಸಿಕ್ಕಾಪಟ್ಟೆ ಹ್ಯೂಜ್ ಪ್ರಮಾಣದಲ್ಲಿರುವಂಥದ್ದು ಸಿಕ್ಕಾಪಟ್ಟೆ ಖುಷಿ ಆಗ್ತದೆ ನೋಡ್ತಾ ಇರೋಕ್ಕೆ, ಕಣ್ಣು ತುಂಬಲ್ಲ ಅಂತ ಕೃಣಾಲ್ ಪಾಂಡ್ಯ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಎಲ್ಲೇ ಹೋದರೂ ಕೂಡ RCB players ಅಂತ ಇದ್ದರೆ RCB chatting chatting ಮೂಡೋದಂತೂ RCB RCB ಅಂತ ಬರೋದಂತೂ ಬಿಡೋ ಮಾತೇ ಇಲ್ಲ ಅಂತ ಇಲ್ಲಿ ಕೃಣಾಲ್ ಪಾಂಡ್ಯ ಅವರು ಡೈರೆಕ್ಟಾಗಿ ಹೇಳಿದ್ದಾರೆ. ಇದೊಂಥರ ಒಬ್ಬೊಬ್ಬರಿಗೆ ಹೊಟ್ಟೆ ಉರಿಯುವಂಥ, CSK ಅವರಿಗೆ ರೈಡ್ ಮೇನಾಗಿ ಅಂಬತಿ ರೈಡ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಉರಿಯುವಂಥ ವಿಷಯ. ನಮಗಂತೂ ಹೊಟ್ಟೆ ಉರಿಸಲಿಕ್ಕೆ ಚಲೋ ಆಗುತ್ತೆ, ಬೆಂಕಿ ಮೇಲೆ ಮತ್ತೆ ತುಪ್ಪ ಸುರಿದಷ್ಟೇ ರೈಡ್ ಅವ್ರಿಗೆ ಆಗ್ತಾ ಇರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು RCBಯ ಪ್ರಾಕ್ಟೀಸ್ ಸೆಷನ್ಗಳು ಯಾವ ಯಾವ ರೀತಿ ಇದೆ, ಅದೇ ರೀತಿಯಾಗಿ IPLನ ಬಿಗ್ ಅಪ್ಡೇಟ್ಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.